Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ ಬೇಸಿಕ್ ಡಬಲ್ ಕ್ರೋಶೆಟ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಬಿಗಿನರ್ಸಿಗೆ ತುಂಬಾ ಹೆಲ್ಪ್ ಆಗುವಂಥ ಡಿಸೈನು. ಯಾವ ಡಿಸೈನ್ ಹಾಕಬೇಕು ಅಂತ ಹೇಳಿದ್ರು ಕೂಡ ಡಬಲ್ ಕ್ರೋಶೆಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಡಬಲ್ ಕ್ರೋಶೆಟ್ ಡಿಸೈನ್ನ ಹಾಕೋದನ್ನು ಕಲ್ತ್ಕೊಂಡ್ರೆ ತುಂಬ ಈಸಿಯಾಗಿ ಆರ್ಚಸ್ನ ಹಾಕ್ಬೋದು. ಇವಾಗ ನಾನು ಆರೆಳೆ ದಾರನ ತಗೊಂಡಿದ್ದೀನಿ ಮತ್ತು ನೀಡಲ್ ನಂಬರ್ 11ನ ತಗೊಂಡಿದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ನೀಡಲ್ ನಂಬರ್ 9ನ ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಲೆಫ್ಟ್ ಹ್ಯಾಂಡ್ ಬೆರಳಿಗೆ ನಾನು ಸುತ್ಕೊಳ್ತೀನಿ. ನೀವು ಕೂಡ ಇದೇ ರೀತಿ ಸುತ್ಕೊಳ್ಳಿ. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಇವಾಗ ನಾನು ಸ್ಯಾರಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಥ್ರೆಡ್ನ ಲಾಕ್ ಮಾಡ್ಕೊಬೇಕು. ನಾನು ನೀಡಲ್ನ ಯಾವ ರೀತಿ ಹಿಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಜಪಾನ್ ತುಲಿಪ್ ಅನ್ನೋದನ್ನು ಹೆಬ್ಬೆರಳಲ್ಲಿ ಹಿಡ್ಕೊಳ್ಬೇಕು. ನೀಡಲ್ ನಂಬರ್ಸ್ ಇರುತ್ತಲ್ಲ, ಅದನ್ನು ನಾನು ಬ್ಯಾಕ್ ಸೈಡಲ್ಲಿ ಹಿಡ್ಕೊಂಡಿರ್ತೀನಿ. ನೋಡಿ, ಸರಿಯಾಗಿ ನೋಡಿಬಿಟ್ಟು ಹಿಡ್ಕೊಳ್ಳಿ. ಇವಾಗ ನೋಡಿ, ನಾನು ಸ್ಯಾರಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ ಥ್ರೆಡ್ನ. ಈ ರೀತಿ ಥ್ರೆಡ್ನ ಎಳ್ಕೊಂಡ್ಬಿಟ್ಟು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಬೇಕು. ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಳ್ಬೇಕು. ಇವಾಗ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ನೋಡಿ, ಫಸ್ಟಿಂದ ತೋರಿಸ್ತಾ ಇದ್ದೀನಿ. ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ಬೇಕು. ಡಬಲ್ ಕ್ರೋಶೆಟ್ ಮಾಡಬೇಕು ಅಂದರೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಕೆಳಗಡೆಯಿಂದ ಒಂದು ಥ್ರೆಡ್ನ ಎಳ್ಕೊಂಡು ಬರಬೇಕು. ನೋಡಿ, ಈ ರೀತಿ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದಾದಮೇಲೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಅದರಲ್ಲಿ ಇವಾಗ ನಾನು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡ್ತೀನಿ. ನೋಡಿ, ಎರಡರಲ್ಲಿ ಒಂದಾಯಿತು, ಮತ್ತು ಎರಡರಲ್ಲಿ ಒಂದು ಮಾಡ್ತೀನಿ. ಇವಾಗ ಮತ್ತೆ ನಾನು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಮತ್ತೆ ಇನ್ನೂ ಒಂದು ದಾರನ ತಗೊಂಡು ಬರ್ತೀನಿ. ತಗೊಂಡು ಬಂದಾದಮೇಲೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಇವಾಗ ಅದರಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡಬೇಕು. ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತು ಇವಾಗ ನೀಡಲ್ ಮೇಲೆ ಒನ್ ಟೈಮ್ ದಾರ, ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ನೋಡಿ, ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನಾನು. ಇವಾಗ ಕೆಳಗಡೆಯಿಂದ ಒಂದು ಥ್ರೆಡ್ನ ತೊಗೊಂಡು ಬರಬೇಕು.
ಥ್ರೆಡ್ನ ತೊಗೊಂಡು ಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ, ಅದರಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು, ಸಾರಿ, ಮತ್ತು ಇವಾಗ ನೀಡಲ್ ಮೇಲೆ 1 ಟೈಮ್ ದಾರ, ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಮತ್ತೆ ಒಂದು ಥ್ರೆಡ್ನ ನೀಡಲ್ ಹುಕ್ಕಿಂದ ಎಳ್ಕೊಂಡು ಟೋಟಲ್ 3 ದಾರ ಇರುತ್ತೆ, ಅದರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ನೀಡಲ್ ಮೇಲೆ 1 ಟೈಮ್ ದಾರ, ಮತ್ತು ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಒಂದು ಥ್ರೆಡ್ನ ತಗೊಂಡು ಬರಬೇಕು, ಅದರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಡಬಲ್ ಕ್ರೋಶೆಟ್ ಅಂತ ಹೇಳಿದ್ರೆ 3 ದಾರ ಬರುತ್ತೆ ನೀಡಲ್ ಮೇಲೆ, ಅದರಲ್ಲಿ ನಾವು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡಬೇಕು. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ತುಂಬಾ ಈಸಿ ಇದೆ ಫ್ರೆಂಡ್ಸ್. ಡಬಲ್ ಕ್ರೋಶೆಟ್ನ ಮಾಡೋದನ್ನು ಕಲ್ತ್ಕೊಂಡ್ರೆ ನೀವು ಈಸಿಯಾಗಿ ಆರ್ಚ್ ಡಿಸೈನ್ಗಳನ್ನು ಹಾಕ್ಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಸಿಂಗಲ್ ಕ್ರೋಶೆಟ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ಅದನ್ನು ಇನ್ನು ಯಾರ್ಯಾರೆಲ್ಲ ವೀಡಿಯೋನ ನೋಡಿಲ್ಲ, ನೋಡಿಬಿಟ್ಟು ಈ ವಿಡಿಯೋನ ಫುಲ್ಲು ಕಂಪ್ಲೀಟಾಗಿ ನೋಡಿ, ಅರ್ಥ ಆಗುತ್ತೆ. ಇವಾಗ ನೀಡಲ್ ಮೇಲೆ 1 ಟೈಮ್ ದಾರ, ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಒಂದು ದಾರನ ತಗೊಂಡು ಬಂದು ಅದರಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ನೋಡಿ, ಈಸಿಯಾಗಿ ಹಾಕ್ಬೋದು ಡಬಲ್ ಕ್ರೋಶೆಟ್ನ, ತುಂಬ ಈಸಿ ಇದೆ ಫ್ರೆಂಡ್ಸ್. ಇವಾಗ ಮತ್ತೆ ನೀಡಲ್ ಮೇಲೆ 1 ಟೈಮ್ ದಾರ, ಮತ್ತೆ ಕೆಳಗಡೆಯಿಂದ ಒಂದು ಥ್ರೆಡ್ನ ತಗೊಂಡು ಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇವಾಗ ಮತ್ತೆ ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಸ್ಯಾರಿಗೆ ನೀಡಲ್ನ ಹಾಕಿಬಿಟ್ಟು ಒಂದು ಥ್ರೆಡ್ನ ತಗೊಂಡು ಬರಬೇಕು. ತಗೊಂಡು ಬಂದಾದಮೇಲೆ ನೀಡಲ್ ಮೇಲೆ 3 ದಾರ ಇರುತ್ತೆ, ಅದರಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡಬೇಕು. ಡಬಲ್ ಕ್ರೋಶೆಟ್ ಹಾಕೋದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟು ಡಿಸೈನ್ ಹಾಕಬೇಕಾದ್ರೆ ಈಸಿ ಆಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಈ ಡಿಸೈನ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿರುವಂತಹ ಕ್ರೋಶಾ ಕುಚ್ಚು ಹಾಕೋದನ್ನು ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.